ಕಿರುತೆರೆಯ ನಟಿ ಪವಿತ್ರ ನಮ್ಮನ್ನ ಬಿಟ್ಟೋಗಿದ್ದು ಒಂದು ಚಿತ್ರರಂಗಕ್ಕೆ ಮತ್ತೆ ಕಿರುತೆರೆಗೆ ಒಂದು ದೊಡ್ಡ ನಷ್ಟ. ಯಾಕೆಂದ್ರೆ ಪವಿತ್ರ ಎಷ್ಟು ಚೆನ್ನಾಗಿ ನಟಿಸ್ತಾ ಇದ್ರು. ಮೂಲತಃ ಕನ್ನಡದವರಾದ್ರೂ ಕೂಡ ಕನ್ನಡದ ಜೊತೆಗೆ ಅದೇ ಒಂದು ಟೈಮ್ ನಲ್ಲಿ ತೆಲುಗಿನಲ್ಲಿಯೂ ಕೂಡ ನಡೆಸ್ತಾ ಇದ್ರು. ಎರಡು ಕಡೆ ಬಿಸಿ, ಈ ಕಡೆ ಬೆಂಗಳೂರಿನಲ್ಲಿಯೂ ಕೂಡ ಶೂಟ್ ಇರೋದು, ಜೊತೆಗೆ ಹೈದರಾಬಾದ್ ನಲ್ಲಿಯೂ ಸಹ ಶೂಟ್ ಇರೋದು. ಸೊ ಅದೇ ವಿಚಾರವಾಗಿ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ತಡರಾತ್ರಿ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಸೊ ನೀವು ಈ ಒಂದು ವಿಡಿಯೋದಲ್ಲಿ ಪವಿತ್ರ ಅವರ ಇಬ್ಬರು ಮಕ್ಕಳು ಕೊನೆಯದಾಗಿ ಒಂದು ದೇವಸ್ಥಾನ ಭೇಟಿ ಇತ್ತೀಚೆಗಷ್ಟೇ ಹೋಗಿದ್ರು. ಸೊ ಒಂದು ಬಿಡುವನ ಮಾಡ್ಕೊಂಡು ಒಂದು ಶೂಟಿಂಗ್ ಬ್ರೇಕ್ ಅನ್ನ ಕೊಟ್ಟು ಒಂದು ಫ್ಯಾಮಿಲಿಗೆ ಟೈಮ್ ಅನ್ನ ಕೊಟ್ಟು ಸೊ ಒಂದು ಕ್ಷಣದಲ್ಲಿ ತೆಗೆದಿರುವಂತ ಅಪರೂಪದ ಕ್ಷಣ ಭಾವಚಿತ್ರಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಪವಿತ್ರ ಮತ್ತು ಚಂದು ಅವರ ಒಂದು ಅದ್ಭುತ ಮಕ್ಕಳು, ದೊಡ್ಡ ಮಗ ಪ್ರಜ್ವಲ್ ಅಂತ, ನಂತರ ಮಗಳು ಕೂಡ ಇದ್ದಾರೆ, ಆಕೆ ಆಕೆಯ ಹೆಸರು ಪ್ರತೀಕ್ಷಾ ಅಂತ. ಸೊ ಇಬ್ಬರು ಮಕ್ಕಳು ಅದ್ಭುತವಾಗಿ ವ್ಯಾಸಂಗವನ್ನು ಸಹ ಮಾಡ್ತಿದ್ದಾರೆ. ಜೊತೆಗೆ ಮಗ ಕೂಡ ಆ ನಟ ಮತ್ತೆ ಕಿರುತೆರೆಯಲ್ಲೂ ಕೂಡ ಒಂದು ಆಫರ್ ಅನ್ನು ಗಿಡಿಸ್ಕೊಂಡು ಅವರು ಕೂಡ ನಡೆಸ್ತಾ ಇದ್ದಾರೆ. ಒಂದು ಮೊದಲ ಗುರು ತಾಯಿ ಅಂತ ಹೇಳ್ಬೇಕಂದ್ರೆ ತಾಯಿ ಕೂಡ ಅದ್ಭುತವಾದಂತ ನಟಿ. ಸೊ ಅವರ ಒಂದು ಗರಡಿಯಲ್ಲಿ ಮಗ ಕೂಡ ಬೆಳಿತಾರೆ. ಸಾಕಷ್ಟು ರೀತಿಯಲ್ಲಿ ಹೇಳ್ಕೊಡುವುದಾಗಿರ್ಬೋದು, ಎಕ್ಸ್ಪ್ರೆಷನ್ ವಿಚಾರ, ಒಂದು ತಯಾರಿ ಆಗಿರ್ಬೋದು, ಅದಕ್ಕೆ ಪ್ರಿಪರೇಷನ್ಸ್ ಎಲ್ಲವನ್ನೂ ಕೂಡ ತಾಯಿ ಕಲ್ಪಿಸ್ಕೊಡ್ತಾ ಇದ್ರು. ಸೊ ಅದ್ಭುತವಾದಂತಹ ಕುಟುಂಬ. ಚಂದ್ರಕಾಂತ್ ಅಂತ ಅವರು ಕೂಡ ಕಿರುತೆರೆ ನಟ, ತೆಲುಗು ನಟ, ತೆಲುಗು ಮೂಲದವರನ್ನ ಮದ್ವೆ ಆಗಿರ್ತಾರೆ. ತುಂಬಾ ಅನೇಕ ವರ್ಷಗಳಿಂದನೇ ಮದುವೆ ಆಗಿದ್ದು, ಮಕ್ಕಳು ಕೂಡ ದೊಡ್ಡವರು. ಆ ಬಹಳಷ್ಟು ಕಂಪ್ಲೀಟ್ ಆಗಿ ಎಲ್ಲ ಕಲಾವಿದರು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ತೆಲುಗಿನಲ್ಲೂ ಕೂಡ ದೊಡ್ಡ ಮಟ್ಟಿಗೆ ನೇಮನ್ನು ಸಹ ಮಾಡಿರ್ತಾರೆ. ಜೊತೆಗೆ ಕನ್ನಡ ಕಿರುತೆರೆ ಲೋಕದಲ್ಲೂ ಕೂಡ ಒಂದು ದೊಡ್ಡ ನೇಮನ್ನ ಮಾಡಿರ್ತಾರೆ. ಇಲ್ಲೂ ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಸಿನಿಮಾ ಆಫರ್ಸ್ ಗಳು ಕೂಡ ಅಷ್ಟೇ, ಒಂದು ಸಪೋರ್ಟಿಂಗ್ ರೋಲ್, ಲೀಡ್ ರೋಲ್ ನಲ್ಲಿಯೂ ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ರು. ದರ್ಶನ್ ಅವರ ಜೊತೆ ಕೂಡ ನಡೆಸುವಂತ ಅವಕಾಶ ಸಿಗ್ತಾ ಇತ್ತು ಮುಂದಿನ ದಿನಗಳಲ್ಲಿ. ಅದರ ವಿಚಾರವಾಗಿ ಒಂದು ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೊತಾ ಇದ್ರು. ಮೀಟಿಂಗ್ ಕೂಡ ಇತ್ತು, ಅಗ್ರಿಮೆಂಟ್ ಸಿಗ್ನೇಚರ್ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಒಂದು ದುರಾದೃಷ್ಟ ಪವಿತ್ರ ಅವರನ್ನ ನಾವು ಕಳ್ಕೊಂಡ್ವಿ. ಇಡೀ ಕಂಪ್ಲೀಟ್ ಒಂದು ಚಿತ್ರರಂಗ ಮೌನವಾಗಿದೆ, ಬೇಸರದಲ್ಲಿದೆ. ಜೊತೆಗೆ ಈ ಒಂದು ಶಾಕ್ ನಿಂದ ಯಾರು ಕೂಡ ಹೊರ ಬಂದಿಲ್ಲ. ಯಾಕೆ ಈ ರೀತಿ ಆಯ್ತು? ಬಹಳಷ್ಟು ಜನ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಮಕ್ಕಳಂತೂ ಪಾಪ ತಾಯಿಯನ್ನು ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ. ಒಂದು ತಾಯಿಯ ಸರ್ವಸ್ವ, ತಾಯಿಯ ಪ್ರಪಂಚ. ಅದ್ಭುತವಾದಂತ ನಟಿ, ಒಂದು ಮೈನ್ ಪಿಲ್ಲರ್ ಆಗಿದ್ರು ಪವಿತ್ರ. ಪವಿತ್ರ ಅವ್ರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಸಂಭಾವನೆ ಕೂಡ ಸಿಗೋದು. ಒಂದು ಕಂಪ್ಲೀಟ್ ಆಗಿ ಫ್ಯಾಮಿಲಿನ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಸಾಕಷ್ಟು ರೀತಿಯಲ್ಲಿ ಕನಸುಗಳು, ಆಸೆಗಳನ್ನು ಕೂಡ ಇಟ್ಕೊಂಡಿದ್ರು. ಆದ್ರೆ ಎಲ್ಲವೂ ಕೂಡ ನುಚ್ಚು ನೂರಾಗೋಯ್ತು. ನಿಮ್ಗೂ ಕೂಡ ಪವಿತ್ರ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.